ಖಂಡಿತ ಕಣ್ಣಿಗೆ ಒಪ್ಪವಿಲ್ಲದ ಹೆಣ್ಣು ಸಪ್ಪಗೆ ಕಂಡಳು ಎಂಬ ಕನ್ನಡ ಗಾದೆ ಮಾತಿನ ವಿಸ್ತರಣೆ ಇಲ್ಲಿದೆ. ಕಣ್ಣಿಗೆ ಒಪ್ಪವಿಲ್ಲದ ಹೆಣ್ಣು ಸಪ್ಪಗೆ ಕಂಡಳು ವಿಸ್ತರಣೆ. ಈ ಗಾದೆಮಾತು ಹೆಣ್ಣಿನ ಸೌಂದರ್ಯದ ಕುರಿತು ಮೇಲ್ನೋಟಕ್ಕೆ ಹೇಳಿದಂತೆ ಕಂಡರೂ, ಆಳದಲ್ಲಿ ಇದು ವ್ಯಕ್ತಿಯ ಆಕರ್ಷಣೆ, ವರ್ಚಸ್ಸು ಮತ್ತು ಸ್ವೀಕೃತಿಯ ಕುರಿತು ಮಹತ್ವದ ವಿಚಾರವನ್ನು ತಿಳಿಸುತ್ತದೆ. ಇದರ ಅರ್ಥವನ್ನು ಈ ಕೆಳಕಂಡಂತೆ ವಿಸ್ತರಿಸಬಹುದು. ಒಂದು, ಮೇಲ್ನೋಟದ ಅರ್ಥ, ಬಾಹ್ಯ ಸೌಂದರ್ಯ. ನೇರವಾಗಿ ಹೇಳುವುದಾದರೆ, ಒಬ್ಬಳು ಹೆಣ್ಣು ನೋಡಲು ಸುಂದರವಾಗಿಲ್ಲದಿದ್ದರೆ ಅಥವಾ ಇತರರಿಗೆ ಆಕರ್ಷಕವಾಗಿ ಕಾಣದಿದ್ದರೆ ಅವಳು ಸಪ್ಪಗೆ ಕಾಣುತ್ತಾಳೆ. ಇಲ್ಲಿ ಸಪ್ಪಗೆ ಎಂದರೆ ನಿರಸ, ಆಕರ್ಷಕವಲ್ಲದ, ಕಳೆಗುಂದಿದ ಅಥವಾ ಯಾವುದೇ ವಿಶೇಷತೆ ಇಲ್ಲದಂತೆ ಕಾಣುವುದು. ಸಮಾಜದಲ್ಲಿ ಸೌಂದರ್ಯಕ್ಕೆ ನೀಡುವ ಮಹತ್ವವನ್ನು ಇದು ಸೂಚಿಸುತ್ತದೆ. ಎರಡು, ಆಳವಾದ ಅರ್ಥ, ಒಳಿತು ಮತ್ತು ಒಪ್ಪಿಗೆ. ಈ ಗಾದೆ ಮಾತಿನ ನಿಜವಾದ ತಿರುಳು ಬಾಹ್ಯ ಸೌಂದರ್ಯವನ್ನು ಮೀರಿ ನಿಲ್ಲುತ್ತದೆ. ಇಲ್ಲಿ ಒಪ್ಪವಿಲ್ಲದ ಎಂದರೆ ಕೇವಲ ಸೌಂದರ್ಯರಹಿತ ಎಂಬ ಅರ್ಥವಲ್ಲ, ಬದಲಿಗೆ ಯಾವುದೇ ವಿಷಯದಲ್ಲಿ ಸಾಮರಸ್ಯ, ಸ್ವೀಕೃತಿ ಅಥವಾ ಒಪ್ಪಿಗೆ ಇಲ್ಲದಿರುವುದು ಎಂದು ಹೇಳಬಹುದು. ವರ್ಚಸ್ಸು ಮತ್ತು ವ್ಯಕ್ತಿತ್ವ. ಕೆಲವೊಮ್ಮೆ ಒಬ್ಬ ವ್ಯಕ್ತಿ ಬಾಹ್ಯವಾಗಿ ಅಷ್ಟೇನೂ ಸುಂದರವಾಗಿಲ್ಲದಿದ್ದರೂ ಅವರ ವ್ಯಕ್ತಿತ್ವ, ಮಾತುಗಾರಿಕೆ, ಬುದ್ಧಿವಂತಿಕೆ, ಆತ್ಮವಿಶ್ವಾಸ ಅಥವಾ ಉತ್ತಮ ಗುಣಗಳು ಅವರನ್ನು ಆಕರ್ಷಕವಾಗಿಸುತ್ತವೆ. ಇಂತಹ ಗುಣಗಳು ಇಲ್ಲದಿದ್ದಾಗ ವ್ಯಕ್ತಿ ಎಷ್ಟೇ ಸುಂದರವಾಗಿದ್ದರೂ ಸಪ್ಪಗೆ ಕಾಣಬಹುದು. ಮಾನಸಿಕ ಹೊಂದಾಣಿಕೆ. ಸಂಬಂಧಗಳಲ್ಲಿ ಕಣ್ಣಿಗೆ ಒಪ್ಪುವ ಎಂದರೆ ಮಾನಸಿಕವಾಗಿ, ಭಾವನಾತ್ಮಕವಾಗಿ ಹೊಂದಿಕೆಯಾಗುವುದು. ಈ ಹೊಂದಾಣಿಕೆ ಇಲ್ಲದಿದ್ದರೆ ಆ ಸಂಬಂಧ ಅಥವಾ ವ್ಯಕ್ತಿತ್ವ ಸಪ್ಪಗೆ ಎನಿಸಬಹುದು. ಸಾಮಾಜಿಕ ಸ್ವೀಕೃತಿ. ಒಬ್ಬ ವ್ಯಕ್ತಿ ಸಮಾಜದಲ್ಲಿ ತನ್ನ ಕಾರ್ಯಗಳಿಂದ, ನಡತೆಯಿಂದ ಅಥವಾ ತನ್ನ ಅಸ್ತಿತ್ವದಿಂದ ಒಪ್ಪಿಗೆಯನ್ನು ಪಡೆಯದಿದ್ದಾಗ ಅವರನ್ನು ಇತರರು ಸಪ್ಪಗೆ ಎಂದು ಪರಿಗಣಿಸಬಹುದು. ಅವರು ಮಾಡುವ ಕೆಲಸಗಳು ಅಥವಾ ಅವರ ಉಪಸ್ಥಿತಿ ಯಾವುದೇ ಪ್ರಭಾವವನ್ನು ಬೀರದಿರಬಹುದು. ಒಟ್ಟಾರೆ ಪ್ರಭಾವ. ಅಂತಿಮವಾಗಿ ಈ ಗಾದೆಮಾತು ವ್ಯಕ್ತಿಯ ಒಟ್ಟಾರೆ ಪ್ರಭಾವ ಕುರಿತಾಗಿದೆ. ಒಬ್ಬ ವ್ಯಕ್ತಿ ಇತರರ ಮನಸ್ಸನ್ನು ಸೆಳೆಯಲು, ಮೆಚ್ಚುಗೆ ಗಳಿಸಲು ಅಥವಾ ಪ್ರಭಾವ ಬೀರಲು ವಿಫಲರಾದಾಗ ಅವರು ಸಪ್ಪಗೆ ಕಾಣುತ್ತಾರೆ. ಅಂದರೆ ಅವರ ಉಪಸ್ಥಿತಿ ಗಮನಾರ್ಹವಾಗಿರುವುದಿಲ್ಲ. ಸಂಕ್ಷಿಪ್ತವಾಗಿ, ಕಣ್ಣಿಗೆ ಒಪ್ಪವಿಲ್ಲದ ಹೆಣ್ಣು ಸಪ್ಪಗೆ ಕಂಡಳು ಎಂಬ ಗಾದೆ ಕೇವಲ ಹೆಣ್ಣಿನ ಬಾಹ್ಯ ಸೌಂದರ್ಯದ ಕುರಿತಾಗಿಲ್ಲ, ಬದಲಿಗೆ ಯಾವುದೇ ವ್ಯಕ್ತಿ ಅಥವಾ ವಿಷಯವು ಸೌಂದರ್ಯ, ಗುಣ, ವರ್ಚಸ್ಸು, ಹೊಂದಾಣಿಕೆ ಅಥವಾ ಸ್ವೀಕೃತಿಯ ಕೊರತೆಯಿಂದಾಗಿ ಆಕರ್ಷಕವಲ್ಲದಂತೆ ಅಥವಾ ನಿರಸವಾಗಿ ಕಾಣುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಇನ್ನಾವುದೇ.